ನನ್ನ ಹೆಸರು ಯದ್ವಿತಾ. ನಾನು 3ನೇ ತರಗತಿ ಓದುತ್ತಿದ್ದೇನೆ. ನಾನು ಹೇಳುತ್ತಿರುವ ಕತೆ ಹೆಸರು ಜಾಣ ನರಿ ಮೂರ್ಖ ಕಾಗೆ. ಒಂದಾನೊಂದು ಕಾಲದಲ್ಲಿ ಒಂದು ಅಜ್ಜಿ ಇತ್ತು. ಆ ಅಜ್ಜಿ ಬಿಸಿ ಬಿಸಿ ವಡೆಯನ್ನು ಮಾಡಿ ಮಾರುತ್ತಿದ್ದರು. ಆ ವಾಸನೆ ಎಲ್ಲೆಡೆ ಹರಡುತ್ತಿತ್ತು. ಅಜ್ಜಿಯ ಮನೆ ಪಕ್ಕ ಇರುವ ಒಂದು ಮರದಲ್ಲಿ ಒಂದು ಕಾಗೆ ವಾಸವಾಗಿತ್ತು. ಆ ಕಾಗೆಗೂ ವಾಸನೆ ಬಂದು, ನಾನು ಏನಾದರೂ ಮಾಡಿ ಒಂದು ವಡೆಯನ್ನು ಕದಿಯಬೇಕೆಲ್ಲ ಎಂದು ಯೋಚಿಸಿತು. ಆಗ ಕಾಗೆ ಮರದಿಂದ ಕೆಳಗೆ ಹಾರಿ ಬಂದು ಅಜ್ಜಿ ಅಂಗಡಿಯ ಕಡೆ ನೋಡಿ ಒಂದು ವಡೆಯನ್ನು ಕದ್ದಿಕೊಂಡು ಮತ್ತೊಂದು ಮರದ ಮೇಲೆ ಕುಳಿತುಕೊಂಡಿತ್ತು. ಇನ್ನೇನೋ ತಿನ್ನಬೇಕು ಅನ್ನುವಷ್ಟರಲ್ಲಿ ಅದೇ ದಾರಿಯಲ್ಲಿ ಒಂದು ನರಿ ಬಂದಿತ್ತು. ಆ ನರಿಗೆ ಅನಿಸಿತು, ಏನಾದರೂ ಮಾಡಿ ಕಾಗೆಯ ಬಾಯಲ್ಲಿದ್ದ ಒಂದು ವಡೆಯನ್ನು ಕದಿಯಬೇಕೆಲ್ಲ ಎಂದು ಯೋಚಿಸಿತು. ಆಗ ನರಿಗೆ ಒಂದು ಉಪಾಯ ಹೊಳೆಯಿತು. ನರಿ ಕಾಗೆಗೆ ಹೊಗಳಲು ಆರಂಭಿಸಿತು. ಕಾಗೆ ಎಂದಿತು, ಓ ಕಾಗೆಯೇ, ಓ ಕಾಗೆಯೇ, ನೀನೆಷ್ಟು ಸುಂದರವಾಗಿದ್ದೀಯಾ, ನಿನ್ನ ಬಣ್ಣವೆಷ್ಟು ಗಾಢವಾಗಿದೆ ಮತ್ತು ನೀನು ಎಷ್ಟು ಸುಂದರವಾಗಿದ್ದೀಯಾ ಎಂದಿತು. ಆಗ ಕಾಗೆಗೆನಿಸಿತು, ಓ, ನಾನು ಎಷ್ಟು ಸುಂದರವಾಗಿದ್ದೇನೆ, ನಾನು ಎಷ್ಟು ಚೆನ್ನಾಗಿದ್ದೇನೆ, ನನ್ನ ಬಣ್ಣವೆಷ್ಟು ಗಾಢವಾಗಿದೆ ಎನಿಸಿತು. ಆಗ ನರಿಗೆನಿಸಿತು, ಓ, ಕಾಗೆ ನನ್ನ ಮಾತನ್ನು ನಂಬುತ್ತಿದೆ ಎನಿಸಿತು. ಆಗ ನರಿ ಇನ್ನಷ್ಟು ಹೊಗಳಲು ಆರಂಭಿಸಿತು. ನರಿ ಎಂದಿತು, ನಿನ್ನ ದೇಹವಷ್ಟೇ ಅಲ್ಲ, ನಿನ್ನ ಶರೀರವೂ ತುಂಬ ಚೆನ್ನಾಗಿದೆ ಎಂದಿತು. ನಿನ್ನ ಹಾಡನ್ನು ನಾನು ಹೇಗೆ ಬಣ್ಣಿಸಲಿ ಎಂದು ಹೇಳಿತು. ಆಗ ಕಾಗೆ ಮೈ ಮರೆತು ಇನ್ನೂ ಅಹಂಕಾರದಿಂದ ಹಾಡಲು ಪ್ರಾರಂಭಿಸಿತು. ಆಗ ಬಾಯಲ್ಲಿದ್ದ ವಡೆ ಕೆಳಗೆ ಬಿತ್ತು. ಆಗ ಅದನ್ನು ನೋಡಿದ ನರಿ ಓಡಿ ಹೋಗಿ ವಡೆಯನ್ನು ಎತ್ತಿಕೊಂಡಿತು. ನರಿ ಓಡಲು ಆರಂಭಿಸಿತು. ಕಾಗೆ ತಡೆಯಲು ಪ್ರಯತ್ನಿಸಿತು. ಆಗ ನರಿ ಎಂದಿತು, ನೀನು ಎಲ್ಲ ಮಾತನ್ನು ನಂಬುತ್ತೀಯ, ನೀನು ನಿನ್ನ ವಡೆಯನ್ನು ಕಳೆದುಕೊಂಡೆ, ನೀನು ಎಲ್ಲವನ್ನೂ ನಂಬುತ್ತೀಯ, ನೀನು ಎಲ್ಲವನ್ನೂ ಕಳೆದುಕೊಂಡೆ, ಆಹಾಹ ಎಂದು ನರಿ ಓಡಿ ಹೋಯಿತು. ಈಗ ಕಾಗೆ ಹತ್ತಿರ ಏನೂ ಇಲ್ಲ. ಈ ಕಥೆಯಿಂದ ನೀತಿ ತಿಳಿಯುವುದು ಏನೆಂದರೆ, ಸುಳ್ಳು ಹೊಗಳಿಕೆಯನ್ನು ನಂಬಬಾರದು, ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.